ಆ ಫ್ರೆಂಡ್ಸ್, ಇದು ಫಸ್ಟ್ ಎಂಟ್ರಿ ನೋಡ್ರಿ. ಇದು ನಾವು ಫಸ್ಟ್ ಬಂದು ಇಲ್ಲೇ ಟ್ರೈನ್ ಇಳಿದಟ್ಟಿಗೆ ಫಸ್ಟ್ ಎಂಟ್ರಿ ಬರೋದು ಇಲ್ಲಿ. ಇದು ಫ್ರೀ ಟಿಕೆಟ್ ಕೊಡ್ತಾರ. ಅಲ್ಲಿ ಫ್ರೀ ಟಿಕೆಟ್ ತಗೊಂಡು ಬನ್ನಿ ನೋಡ್ರಿ ಗುಡ್ಡ ಏರಕ. ನಾವು ಮೆಟ್ಲಿದ್ದ ನಡೆದು ಹೋಗ್ತೀವಿ ಅಂತೇಳಿ ಫ್ರೀ ಟಿಕೆಟ್ ತಗೊಂಡು ಬರ್ತಾರಲ್ಲ ಇದ್ದ ಎಲ್ಲ. ನಾವು ಬಸ್ಸಿಗೆ ಹೋಗ್ಬೇಕಂದ್ರೆ ಡೈರೆಕ್ಟ್ ಬಸ್ಸುಗನೇ ಇರ್ತಾವ. ನಡೆದು ಹೋಗ್ಬೇಕಂದ್ರೆ ಮೆಟ್ಲ ಮ್ಯಾಲಿದ್ದ ನಡೆದು ಹೋಗ್ಬೇಕು. ಇದು ಎರಡು ಥರ ಇರ್ತದಂತೆ. ನಾವು ಇದು ಫಸ್ಟ್ ಟೈಮ್ ಹೋಗಿರೋದಲ್ಲ, ನಮಗೆ ಗೊತ್ತಿಲ್ಲ. ಇದು ಫಸ್ಟ್ ಎಂಟ್ರಿ ನೋಡ್ರಿ. ಇಲ್ಲಿ ಲಾಕರ್ನಾಗೆಲ್ಲ ಲಗೇಜ್ ಎಲ್ಲ ಲಾಕರ್ ಮಾಡಿ ಆಮೇಲೆ ಅಲ್ಲಿ ಟಿಫನ್ ಗಿಫನ್ ಮಾಡ್ಕೊಂಡು ಆಮೇಲೆ ಮೆಟ್ಲೇರಕ್ಕೆ ಹೋಗ್ತೀವಿ. ಈ ವಿಡಿಯೋ ಎಲ್ಲಿ ಕಟ್ ಮಾಡ್ದಂಗೆ ನೋಡ್ರಿ. ಹಂಗಂದ್ರೆ ಪ್ರತಿಯೊಂದು ಪ್ಲೇಸು ನಿಮಗೆ ನೋಡೋಕೆ ಚಾನ್ಸಸ್ ಇರುತ್ತೆ. ನೀವೆಲ್ಲ ನಾ ಮುಂದಕ್ಕೆ ಓಡಿಸಿ ಕಟ್ ಮಾಡಿದ್ರೆ ಅಲ್ಲಲ್ಲಿ ಮಿಸ್ ಆಗ್ಬಿಡ್ತೀರಿ ನೀವು ನೋಡೋದು. ಇದು ಫಸ್ಟ್ ಎಂಟ್ರಿ ನೋಡ್ರಿ. ಇಲ್ಲಿ ಪೂಜೆ ಮಾಡಿ ಆಮೇಲೆ ಎಕ್ಕದು. ಫಸ್ಟು ಕಾಯಿ ಹೊಡೆಯೋದು ಇಲ್ಲಿ. ಊದಿನ ಕಡ್ಡಿ ಕಾಯಿ ಇಲ್ಲೇ ಹೊಡೆಯೋದು. ಊದಿನ ಕಡ್ಡಿ ಇಲ್ಲೇ ಹಾಕ್ಬಿಡ್ತಾರೆ ಎಲ್ಲರೂ. ಹಂಗಾಗಿ ನಾನು ಎಲ್ಲ ಊದಿನ ಕಡ್ಡಿ ಇಲ್ಲಿ ಇಟ್ಟೀನಿ. ಫಸ್ಟ್ ಕಾಯಿ ಹೊಡೆದು ಆಮೇಲೆ ಕರ್ಪೂರ ಹಚ್ತಾರ. ಇಲ್ಲಿ ನೋಡ್ರಿ ಕರ್ಪೂರ ಹಚ್ಚೋದು. ಫುಲ್ಲು ರಶ್ ಐತೆ ನೋಡ್ರಿ. ಬರ್ತಾರಲ್ಲಿ ನನ್ನ ಮಗಳು, ನಮ್ಮ ತಮ್ಮ, ನನ್ನ ಮಗ. ಇಲ್ಲಿ ನನ್ನ ಮಗಳು ನೋಡ್ರಿ. ನೋಡ್ರಿ ಸಣ್ಣ ಸಣ್ಣ ಹುಡುಗರ್ಗನೆ ಮೆಟ್ಲು ನೋಡ್ರಿ. ಇವೆಲ್ಲ ಸ್ಕೂಲ್ ರಜೆ ಐತಲ್ಲ ಮಕ್ಳದು, ಹಂಗಾಗಿ ಎಲ್ಲ ಫುಲ್ ರಶ್. ಸಣ್ಣ ಸಣ್ಣ ಮಕ್ಕಳು ಎತ್ಕೊಂಡ್ಗನೆ ಗುಡ್ಡ ಏರ್ತಾರೆ ನೋಡ್ರಿ.
ಬನ್ನಿ ನೋಡ್ರಿ, ಮ್ಯಾಕ ಹೋಗ್ಬೇಕು ಇವಾಗ ಗುಡಿ ಇರ್ತಾವ. ಇಲ್ಲಿ ಏನಂದ್ರೆ ಫಸ್ಟ್ ಟೈಮ್ ಹೋದವರು ಎಲ್ಲ ಬೊಟ್ಟು ಇಟ್ಕೊಂತ ಹೋಗ್ತಾರೆ. ಯಾವಾಗ ನಾವು ಹೋದ್ರೆ ನಮಗೆ ಗೊತ್ತಿಲ್ಲಲ್ಲ, ಹಂಗಾಗಿ ನಾವು ಬೊಟ್ಟು ಇಟ್ಟಿಲ್ಲ. ಫಸ್ಟ್ ಬಂತು ನೋಡ್ರಿ ಗೋಪುರ, ಅದು ಫಸ್ಟ್ ಎಂಟ್ರಿ ಗೋಪುರ. ಇಲ್ಲಿ ಎಲ್ಲ ನಮಸ್ಕಾರ ಮಾಡಿ ಹೋಗ್ತಾರೆ ನೋಡ್ರಿ. ಎಲ್ಲ ನಮಸ್ಕಾರ ಮಾಡೋದಾಯ್ತು. ಇವಾಗ ಒಳಗಡೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ನೋಡ್ರಿ. ಇಲ್ಲಿ ಏನೇನು ಅನ್ಕೊಂಡು ಕರ್ಪೂರ ಹಚ್ತಾರೆ ನೋಡ್ರಿ. ಇಲ್ಲಿ ಅವರೆಲ್ಲ ದೇವ್ರ ಹತ್ರ ಎದುರುಗಡೆ ಪ್ರತಿಯೊಬ್ಬರಲ್ಲಿ ತುಪ್ಪ ದೀಪ ಹಚ್ತಾರ. ಇಲ್ಲಿ ನಮ್ಮ ತಂಗಿಯರು, ನನ್ನ ಮಗಳು, ತಂಗಿ, ನಾವು ಇಲ್ಲಿ ವಾಟರ್ ಬಾಟ್ಲು ಇನ್ನೊಂದು ಅದು ಬ್ಯಾಗ್ ಲಾಕರ್ ಇಲ್ಲ ಅಂತೇಳಿ ಇಟ್ಕೊಂಡಿಲ್ಲ, ಅದೊಂದೇ ತಂದೀವಿ. ಇದ್ದಿದ್ದೆಲ್ಲ ಅಲ್ಲಿ ಲಾಕರ್ನಾಗ ಇಟ್ಟು ಬನ್ನಿ ನೋಡ್ರಿ. ಇಲ್ಲಿ ನೋಡ್ರಿ ವೆಂಕಟೇಶ್ವರ ಸ್ವಾಮಿ. ಇದು ಗೋಕುಲ ನದಿ ಅಂತಾರೆ, ಗೋಕುಲಾನಂದ ಅಂತ ಹೇಳ್ತಾರ. ಇಲ್ಲಿ ಪ್ರತಿಯೊಂದು ಆಕಳ ಆಗಿರ್ಬೋದು, ಮತ್ತೆ ಬಸವಣ್ಣ ಆಗಿರ್ಬೋದು, ಎಲ್ಲ ಎಷ್ಟು ಬೇಸ್ ನೀಟಾಗಿ ಇಟ್ಟಾರ ನೋಡ್ರಿ. ಯಾವಾಗಿಂದ ಅವಾಗ ಕ್ಲೀನ್ ಮಾಡ್ಬಿಡ್ತಾರ. ಅದಕ್ಕೇನು ತ್ಯಾವ ತಾವ ಇಲ್ದಂಗ ಬಸವಣ್ಣಗ ಅಷ್ಟು ಕ್ಲೀನಾಗಿ ನೋಡ್ಕೊಂತಾರ ನೋಡ್ರಿ. ವೆಂಕಟೇಶ್ವರ ಸ್ವಾಮಿ ಸುತ್ತ ಊರ ಕಟ್ಟಾಕ್ಯಾರ ನೋಡ್ರಿ. ಎಷ್ಟು ನೀಟ್ ಇಟ್ಟಾರ ನೋಡ್ರಿ. ಎಲ್ಲೆಲ್ಲೆಲ್ಲೇ ಸ್ವಲ್ಪ ಗನ ಗಲೀಜಿಲ್ಲ, ಅಷ್ಟು ನೀಟ್ ನೋಡ್ಕೊಂತಾರ ನೋಡ್ರಿ. ಆಕಳಗಳು ಎಲ್ಲ ಅದ ನೋಡ್ರಿ ಇಲ್ಲಿ. ನೋಡ್ರಿ ಎಷ್ಟು ದೊಡ್ಡ ಗೋಪುರ ಇದು. ಇಲ್ಲಿ ಫೋಟೋ ಇಳನ್ ಬರ್ರಿ ಅಂತ ಕರಿತಾ ಇದೀವಿ ನೋಡ್ರಿ. ಫೋಟೋನು ಆತತೆ ಅಥವಾ ವಿಡಿಯೋನು ಆತತೆ, ಹಂಗೆ ಕ್ಲಿಕ್ ಮಾಡ್ತಿದಾರ. ಇವಾಗ ಫೋಟೋ ಇಳಿದಿವಲ್ಲ, ಇವಾಗ ಒಳಗಡೆ ಹೋಗ್ತೀವಿ ನೋಡ್ರಿ. ಇದು ಎರಡನೇ ಗೋಪುರ ನೋಡ್ರಿ. ಇಲ್ಲಿ ಕಟ್ಟಿಗೆ ಕೊಡ್ತಾರ. ಹುಲಿ ಐತಂತ ಇಲ್ಲಿ, ಹುಲಿ ಆನೆಗಳು ಅಂತ ಇದಾವಂತೆ, ಅದಕ್ಕಾಗಿ ಕಟ್ಟಿಗೆ ಕೊಡ್ತಾರ. ಯಾ ನಮ್ಮರೆಲ್ಲರೂ ನಮ್ಮ ತಮ್ಮ ಒಬ್ಬತ್ತ ತಂದನ, ಅದು ನನಗೆ ಭಾಳ ಹೆಲ್ಪ್ ಆತತ್ ಮುಂದಕ್ಕೆ. ಯಾಕಂದ್ರೆ ಫಸ್ಟ್ ಟೈಮ್ ನಾನು ಮೆಟ್ಲು ಹತ್ತಿದ್ದೀನಲ್ಲ, ಇಷ್ಟೊಂದು ಮೆಟ್ಲು ಯಾವಾಗ ಹತ್ತಿಲ್ಲ, ಅದ್ರಾಗ ನಡ್ಕೊಂಡು ಹೋಗ್ಬೇಕಂತೇಳಿ ನನಗೊಂದು ಆಸೆ ಇತ್ತು. ವೆಂಕಟೇಶ್ವರ ಸ್ವಾಮಿ ಆಗಲಿ, ಇನ್ನೊಂದು ಪ್ರತಿಯೊಂದು ದೇವಸ್ಥಾನ ಆಗಲಿ, ಇಲ್ಲೇ ಎಲ್ಲ ಕೆಳಗಡೆಲಿದ್ದ ನೋಡ್ಕೊಂತ ಹೋಗ್ಬೋದು. ಅಷ್ಟು ಸೂಪರಾಗೈತೆ ನೋಡ್ರಿ.
ಇಲ್ಲಿ ಕಲ್ಲುಗಳು ನಾವೇನೇನು ಅನ್ಕೊಂಡು, ನಾವು ಕೆಲಸ ಆಗಿರ್ಬೋದು, ಮನೆ ಆಗಿರ್ಬೋದು, ನಾವೇನೇನು ಅನ್ಕೊಂಡು ಕಲ್ಲು ಮೇಲೆ ಕಲ್ಲು ಮನೆ ಕಟ್ಟಿದ್ರೆ ಅದು ನಮ್ಮ ಆಸೆ ನೆರವೇರ್ತಂತ ನೋಡ್ರಿ. ಅದಕ್ಕಾಗಿ ಎಲ್ಲರೂ ಈ ಥರ ಕಟ್ಟಾರ ನೋಡ್ರಿ ಅಲ್ಲಿ. ಇವಾಗ ಎಲ್ಲರೂ ಒಳಗಡೆ ಹೋಗ್ತೀವಿ ನೋಡ್ರಿ ದೇವಸ್ಥಾನ. ಇಲ್ಲಿ ಭಕ್ತರೆಲ್ಲ ಹಚ್ಚಾರ ನೋಡ್ರಿ ಬೊಟ್ಟು. ಹಿಂಗ ಮೆಟ್ಲಿಗೆ ಪ್ರತಿಯೊಂದು ಮ್ಯಾಕ್ ಹೋಗೋರಿಗೆ ಮೆಟ್ಲು ತಕ್ಕೆಲ್ಲ ಬೊಟ್ಟು ಹಚ್ಕೊಂತ ಹೋಗ್ತಾರ ನೋಡ್ರಿ. ನೋಡ್ರಿ ಎಷ್ಟ್ ಚಂದ ಹಚ್ಚಾರ ಬೊಟ್ಟುಗಳು ಎಲ್ಲ. ಬೇಸ್ ಒಂದು ಬಟ್ಲ್ದಾಗ ಕುಂಕುಮ ಬೇರೆ ಮತ್ತೆ ಅರಿಶಿನ ಬೇರೆ ಕಲ್ಸ್ಕೊಂಡು ಹಚ್ಕೊಂತ ಹೋಗ್ಬಿಡ್ತಾರ ನೋಡ್ರಿ. ನೋಡ್ರಿ ಜಿಂಕೆ ಅಲ್ಲಿ ಯಾಕೆ ಕಟ್ಗೆ ತಂದಿದ್ರು ಇಲ್ಲಿ ಹೆಲ್ಪ್ ಆಯ್ತು ನೋಡ್ರಿ ನನಗೆ. ಫಸ್ಟ್ ಟೈಮ್ ಮೆಟ್ಲು ಹತ್ತಾ ಇದೀನಲ್ಲ, ಹಂಗಾಗಿ ನಮ್ಮ ತಮ್ಮನ ಹತ್ರ ಇಸ್ಕೊಂಡು ಇರ್ತಾ ಇದೀನಿ ನೋಡ್ರಿ. ಇಲ್ಲ ಸರ್ ನೋಡ್ರಿ, ಅವರು ಬೊಟ್ಟು ಹಚ್ಕೊಂತ ಹೋಗ್ತಾರ. ಮುಂದೆ ಹೆಣ್ಮಕ್ಳು ಹಚ್ತಾರ, ಹಿಂದೆ ಗಂಡ್ಮಕ್ಳು ಹಚ್ತಾರ ನೋಡ್ರಿ. ಇಲ್ಲಿ ಪ್ರತಿಯೊಬ್ಬರು ಹಚ್ಬೋದು. ನಾವು ಫಸ್ಟ್ ಟೈಮ್ ಹೋಗಿವಲ್ಲ, ನಮಗೆ ಗೊತ್ತಾಗಿಲ್ಲ, ಹಂಗಾಗಿ ನಮ್ಮ ತಂಗಿ ಸ್ವಲ್ಪ ಹಚ್ಚಿಲ್ಲ ಅಲ್ಲಿ. ಇದು ಅಂಗಡಿ ನೋಡ್ರಿ. ಇಲ್ಲೊಂದು ಗೋಪುರ ಐತೆ ನೋಡ್ರಿ. ಗೋವಿಂದ ಗೋವಿಂದ ಅಂತೇಳಿ ಹತ್ತಿದ್ರೆ ಮೆಟ್ಲು ಏನು ರೋಸ್ಗೆನ ಕಾಣೋದಿಲ್ಲ ನೋಡ್ರಿ.
ಅಲ್ಲೆಲ್ಲಿ ರೆಸ್ಟ್ ತಗೊಂಬೋದು, ಮತ್ತೆ ಹೋಗೋದು, ಸ್ವಲ್ಪ ಹೊತ್ತು ಕುತ್ಕೊಂಬೋದು, ಮತ್ತೆ ಹೋಗೋದು, ಆ ಥರ ಮಾಡ್ತಾರೆ ನೋಡ್ರಿ. ನಾವಾಗ ಅದೇ ಥರ ಮಾಡೀವಿ. ಯಾಕಂದ್ರೆ ನಮಗೆ ಸ್ವಲ್ಪ ರಿಲೀಸ್ ಆಗಿರ್ತೈತಲ್ಲ ಕುತ್ಕೊಂಡ್ರೆ, ಆಮೇಲೆ ಮತ್ತೆ ಏರಕ್ಕೆ ಬೇಸರಿರ್ತೈತೆ. ಹಂಗಾಗಿ ಕುತ್ಕೊಂಡು ಕುತ್ಕೊಂಡು ಏರ್ತಾರೆ ನೋಡ್ರಿ. ಅಲ್ಲಿ ಇನ್ನೊಂದು ನೀರಿನ ವ್ಯವಸ್ಥೆ ಭಾಳ ಮಸ್ತ್ ಐತೆ. ಎಲ್ಲೂ ಕೂಲ್ ನೀರು. ನೀನು ಯಾವಾಗನ ಒಂದು ಒಂದು ನೂರು ಮೆಟ್ಲು ಹತ್ತಿದ್ರೆ ಮತ್ತೆ ಅಲ್ಲೇ ಇರ್ತಾವೆ, ಮತ್ತೆ ಹಂಗೆ ನೂರು ಮೆಟ್ಲು ಹತ್ತಿದ್ರೆ ಮತ್ತೆ ನೀರು ಇರ್ತಾವೆ. ಇಲ್ಲಿ ಪೊಲೀಸರು ಎಲ್ಲ ಇರ್ತಾರೆ ನೋಡ್ರಿ. ಇಲ್ಲಿ ಜಾಸ್ತಿ ಎಲ್ಲಿ ನಮ್ಮ ಯಜಮಾನ್ರು ಕಂಡಿಲ್ಲ. ಅಲ್ಲಿ ಮೇಲೆ ಫೋಟೋ ಎಲ್ಲ ತಗೊಂಡೆ ಬಂದಾರೆ. ಯಾಕಂದ್ರೆ ಕ್ಯಾಮ್ರಾಮನ್ ಅವರೆಲ್ಲ ಜಾಸ್ತಿ ಕಾಣೋದಿಲ್ಲ ಇದ್ರಾಗ. ಎಲ್ಲ ನಾವು ನಾವೇ ನಮ್ಮ ಫ್ಯಾಮ್ಲಿ ಅಷ್ಟೇ ಕಾಣ್ತೀವಿ. ಇಲ್ಲಿ ನೋಡ್ರಿ, ಹಾಗೆ ಮಧ್ಯಾಹ್ನ ಆಗ್ಬಿಟ್ಟತೆ. ಇಲ್ಲಿ ಕೂಲ್ ಡ್ರಿಂಕ್ಸ್ ಎಲ್ಲ ಕುಡಿತಾರೆ ನೋಡ್ರಿ ಕೂಲಾಗಿ. ಇಲ್ಲಿ ನಮ್ಗೆ ಏನು ಬೇಕಾದ್ರೆ ಸಿಗ್ತಾವ, ಹಣ್ಣುಗಳು, ಜ್ಯೂಸು, ಚಾಕ್ಲೇಟ್ಸು, ಮತ್ತು ಫ್ರೂಟ್, ಎಲ್ಲ ಥರ ಫ್ರೂಟ್ ಇರ್ತಾವೆ ಇಲ್ಲಿ. ನಾವು ಏನು ಬೇಕಂದ್ರೆ ತಗೊಂಡು ತಿಂದು ತಿನ್ಕಾಂತ ಏರ್ಬೋದು. ಮಾವಿನ ಹಣ್ಣಾಗಲಿ. ಇದೇ ನೋಡ್ರಿ ಗಾಳಿ ಗೋಪುರ ಅಂತೇಳಿ. ನಾವು ಕೆಳಗಿದ್ದೆ ನೋಡಿದ್ರೆ ಆರು ಗಂಟೆ ಆದಟ್ಟಿಗೆ ಇದ್ರ ಮೇಲೆ ಲೈಟ್ಸ್ ಹಾಕ್ತಾರ. ಸಖತ್ತಾಗಿರ್ತಾವ ನೈಟ್. ತ್ರಿಶೂಲ ಇದೆಲ್ಲ ಹೆಂಗಿರ್ತದೆ ಸೇಮ್ ನಾಮ ಹಂಗೆ ಕಾಣ್ತೈತೆ ನೋಡ್ರಿ. ಸೇಮ್ ಇದೇ ಥರ ಮೇಲೆ ಇಲ್ಲೆಲ್ಲ ಕಾಯಿ ಹೊಡೆದು ಬೊಟ್ಟಿಟ್ಕೊಂಡು ಹೋಗ್ತಾರೆ ನೋಡ್ರಿ. ಇಲ್ಲಿಗೆ ಅರ್ಧ ಮೆಟ್ಲು ಆದಂಗ. ಇಲ್ಲಿಗೆ ಅರ್ಧ ಮೆಟ್ಲು ಮುಗ್ದು ನೋಡ್ರಿ. ಗಾಳಿ ಗೋಪುರಕ್ಕೆ ಅರ್ಧ ಮೆಟ್ಲು, ಮತ್ತು ಇನ್ನು ಅರ್ಧ ಮೆಟ್ಲು ಏರಾವಿರ್ತಾವ. ಇಲ್ಲಿ ಫೋಟೋಗನ ಫೋಟೋ ಎಳಿಬೋದು, ಅವಾಗಿಂದ ಅವಾಗೆ ಕೊಡ್ತಾರ ನೂರು ರೂಪಾಯಿ ಫೋಟೋ. ನಮಗೆ ಎಂಥ ದೇವಸ್ಥಾನ ಬೇಕಂದ್ರೆ ಅಂಥ ದೇವಸ್ಥಾನ ಇಳ್ಬೋದು. ಇಲ್ಲಿಗನೇ ವೆಂಕಟೇಶ್ವರ ಸ್ವಾಮಿ ನೋಡ್ರಿ, ಎಷ್ಟು ಮಸ್ತ್ ಡೆಕೋರೇಷನ್ ಮಾಡ್ಯಾರ ಒಳಗಡೆ ಎಲ್ಲ.
ಇಲ್ಲಿ ಹೋಟ್ಲ ಅರ್ಧ ಮೆಟ್ಲಾದ್ಮೇಲೆ ಹೋಟ್ಲ ಸಿಗ್ತಾವೆ, ನಮ್ಗೆ ಏನು ಬೇಕಾರ ಟಿಫನ್ ಮಾಡ್ಬೋದು ಅಲ್ಲಿ. ನಮಗೋಸ್ಕರ ಕಾಯ್ತಿದಾರೆ ನೋಡ್ರಿ, ಅವ್ರು ಮುಂದಾಗೆ ಬಂದಿದ್ರು. ಇವಾಗ ಟಿಫನ್ ಮಾಡ್ತಾಯಿದೀವಿ ನೋಡ್ರಿ ಇಲ್ಲಿ. ಇಲ್ಲಿ ಮಾವಿನ ಹಣ್ಣು ಕೊಟ್ಟಿದ್ರು. ಈ ಅಕ್ಕ ಭಾರಿ ಒಳ್ಳೆಯವರು. ಟಿಫನ್ ಮಾಡಕ್ಕೆ ಹೋಗಿದ್ರೆ ನನ್ನ ಮಗ ಒಂದು ಮಾವಿನ ಹಣ್ಣು ಫ್ರೀ ಕೊಟ್ಟಿದ್ರು. ಇಲ್ಲೆಲ್ಲರೂ ನಾಷ್ಟ ಮಾಡಿ ಮತ್ತೆ ಗುಡ್ಡದ ಮ್ಯಾಕ ಏರ್ತೀವಿ ನೋಡ್ರಿ. ದೋಸೆ ಜೊತೆ ಮೂರು ಮಿರ್ಚಿಗನೆ ಫ್ರೀ ಕೊಟ್ಟಾರ, ತಿನ್ರಣ ಅಂತೇಳಿ. ನೋಡ್ರಿ ದೋಸೆ ಎಷ್ಟು ಸೂಪರ್ ಆಗ್ತದಳ. ಒಬ್ಬ ಮಲ್ಲ ಹಾಕೋದು, ಹಂಗಾಗಿ ನಮಗೊಂದು ಎರಡು ನಿಮಿಷ ಲೇಟಾಗಿ ಬಂದು ದೋಸೆ. ನನಗೆ ನನ್ನ ಮಗ ಇಬ್ಬರು ಕೂತಿದ್ವಿ. ಎಲ್ಲ ನೋಡ್ರಿ ಟೇಬಲ್ ಮೇಲೆ ಮಕ್ಕಂಬಿಟ್ಟನ. ಬಂತು ನೋಡ್ರಿ ನಮಗೆ ಟಿಫನ್. ಇಲ್ಲಿ ಟಿಫನ್ ಮಾತ್ರ ಭಾಳ ಸೂಪರಾಗಿರ್ತೈತೆ ನೋಡ್ರಿ. ಇಲ್ಲಿ ಪ್ರತಿಯೊಂದು ರೈಸ್ ಆಗಲಿ, ಊಟ ಆಗಲಿ, ಮತ್ತು ಪೂರಿ, ಚಪಾತಿ, ಪರೋಟ ಎಲ್ಲ ಟೈಪು ನಾಷ್ಟ ಸಿಗ್ತತೆ ಇಲ್ಲಿ. ಊಟ ಎಲ್ಲ ಪ್ರತಿಯೊಂದು ಟೈಮ್ನಾಗ ಸಿಗ್ತತೆ, ಇಂಥ ಟೈಮ್ ಖಾಲಿ ಅನ್ನಂಗೇನಿಲ್ಲ. ಇವಾಗ ನಾಷ್ಟ ಮಾಡಿ ಏರ್ತದೀವಿ ನೋಡ್ರಿ. ಇಲ್ಲಿ ಪ್ರತಿಯೊಂದು ದೇವಸ್ಥಾನ ಇದಾವ, ಅದು ಆತನ ಅವತಾರಗಳೆಲ್ಲ ಇಲ್ಲೇ ಇದಾವ ನೋಡ್ರಿ. ಎಲ್ಲ ದೇವಸ್ಥಾನ ಇದಾವ ಇಲ್ಲಿ. ನಾವು ಫಸ್ಟ್ ಟೈಮ್ ಹೋಗಿವಲ್ಲ, ನಮಗೆ ಗೊತ್ತಿಲ್ಲ ಹಂಗಾಗಿ. ನಮಗೆ ರೋಸಿಗೆ ಬಂದಿತ್ತ ಕುತ್ಕೊಂಬೋದು, ಆಮೇಲೆ ಮತ್ತೆ ಮೆಟ್ಲೇರೋದು. ಇಲ್ಲೆಲ್ಲ ಅಡವಿ ಸೂಪರ್ ಐತೆ ನೋಡ್ರಿ. ಎಲ್ಲ ಮರಗಳು ಎಷ್ಟು ದೊಡ್ಡ ದೊಡ್ಡ ಇಲ್ಲಿ. ಇಲ್ಲಿ ನೋಡ್ರಿ ಕೃಷ್ಣಂದು.
ಇಲ್ಲಿ ಮೇಲೆ ರೋಡು, ಕೆಳಗಡೆ ಬರೋದು ನೋಡ್ರಿ. ಬಸ್ಸುಗಳು ಇಲ್ಲಿ ಡೈರೆಕ್ಟ್ ಅಲ್ಲಿ ಮೇಲೆ ಗುಡ್ಡದ ಮೇಲೆ ಹೋಗ್ತಾರೆ ನೋಡ್ರಿ ಆ ಬಸ್ಸುಗಳು. ಇಲ್ಲಿ ಕೆಳಗಡೆ ಮೆಟ್ಲ ಏರಿ ಬರೋದು ನಾವು. ಇಲ್ಲಿ ಸ್ವಲ್ಪ ಹೊತ್ತು ಮೆಟ್ಲು ಇರ್ತಾವ, ಸ್ವಲ್ಪ ನಡೆಯೋದಿರ್ತತೆ ಹಿಂಗ ನೋಡ್ರಿ. ಅಲ್ಲಿ ಗುಡ್ಡದ ಮೇಲೆ ಆಡೋದು. ಇಲ್ಲಿ ಪ್ರತಿ ಒಂತಾಗ ಮೇಕ್ ಸೆಟ್ಟಿಂಗ್ ಮಾಡ್ಯಾರ ನೋಡ್ರಿ. ಆ ಹಾಡ್ ಕೇಳ್ಕೆ ಅಂತಾನೆ ನಾವು ಮೆಟ್ಲ ಇರ್ಬೋದು ಬೇಸಾಯಾಗಿ. ಇಲ್ಲೆಲ್ಲಿದ್ದ ಗುಡ್ಡ ಏರೋ ತಕನ ಮೈಕ್ ಸೆಟ್ಟಿಂಗ್ ಮಾಡ್ಯಾರ. ನಮ್ಮೆಲ್ಲರ್ಕಿನ್ನ ನಮ್ಮ ಹುಡುಗಿ ಬೇಸಾರ ನೋಡ್ರಿ ಮೆಟ್ಲು. ಎಲ್ಲಿ ಅಸಲು ಯಾರನ್ನ ಎತ್ತಿಗೆ ಅಂದಿಲ್ಲ, ಅವ್ರ ಮಾಮ ಆಗ್ಲಿ. ಇಲ್ಲೆಲ್ಲರೂ ಮತ್ತೆ ಫೋಟೋ ಹೇಳ್ಬೇಕಂತೇಳಿ ಫೋಟೋ ಹೇಳ್ತಾ ಇದೀನಿ ನೋಡ್ರಿ. ಇಲ್ಲಿ ಇಲ್ಲಿ ಬಂದ್ಬಿಟ್ಟು ಆಂಜನೇಯ ಗುಡಿ. ಇಲ್ಲಿ ಹೊರಗೆಲ್ಲ ಕರ್ಪೂರ ಹಚ್ಚಿ ಒಳಗೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ ನೋಡ್ರಿ. ತುಪ್ಪದ ಕರ್ಪೂರ ಅಲ್ಲೇ ಮಾರ್ತಾರ. ಎಲ್ಲ ತುಪ್ಪದಾಗ ಎಲ್ಲ ಬತ್ತಿ ನೆನೆಸಿ ಒಂದು ದೀಪ ಬರ್ತತ, ದೀಪದಾಗ ಇಟ್ಟು ಮಾರ್ತಾರ ನೋಡ್ರಿ. ಶನಿವಾರ ಎಲ್ಲ ನಾವು ಹೋಗಿದ್ದು, ಹಂಗಾಗಿ ಫುಲ್ಲು ರಶ್ ಐತ್ ನೋಡ್ರಿ. ಆಂಜನೇಯ ಗುಡಿ ತಕ್ ನೋಡ್ರಿ ಇದು ಜಿಂಕೆ. ಅಲ್ಲಿ ನಮ್ಗೆ ಏನ್ ಬೇಕೋ ಫ್ರೂಟು ಆಗ್ಲಿ, ಇಲ್ದ್ರ ಚಕ್ಲಿ ಆಗ್ಲಿ, ಹಣ್ಣಾಗ್ಲಿ, ಸೌತೆಕಾಯಿ ಆಗ್ಲಿ ತಗೊಂಡು ಅದಕ್ಕೆ ತಿನ್ನಿಸ್ತಿದಾರೆ ನೋಡ್ರಿ. ಅದ್ರ ಹತ್ರ ಫೋಟೋಗನ ಎಳೆದಾರ ಭಾಳ ಮಂದಿ. ಇವಕ್ಕ ಯಾರೋ ತಿನ್ನಿಸ್ತಿದ್ರು, ಹಂಗಾಗಿ ನಾಗನ ತಿನ್ಸ ಅಂತೇಳಿ ಆ ಕಡೆ ಹೋದ್ವಿ ಫೋಟೋ ಇಡಕಂತ.
అరే వీని తీసుకోరా ఫోటో తీయనకే చెప్తే అర్థం కాదు.
ಅದಕ್ಕ ಸೌತೆಕಾಯಿ ತಗೊಂಡು ತಿನ್ನಿಸಿದ್ಲು ನೋಡ್ರಿ. ಅದು ಚಕ್ಲಿ ತಗೊಂಡು ತಿನ್ಸಕ್ ಹೋದೆ ನಾನು. ಫ್ರೂಟ್ ಇದ್ವು, ನಮ್ಮವ್ರು ಮುಂದೆ ಹೋಗ್ಬಿಟ್ಟಿದ್ರು, ನಾವೊಂದೇ ಹಿಂದೆ ಇದ್ವಿ. ನಮ್ಮೆಲ್ಲಕ್ಕೆ ನಡ್ಕ ಅಂತೇಳಿ ಅಲ್ಲಿ ಚಕ್ಲಿ ತಿನ್ನಿಸ್ತದ ನೋಡ್ರಿ. ಚಪಾತಿ ತಿಂತದ, ಚಪಾತಿ ಕೆಳಗೆ ಬಿಸಾಕ್ಬಿಡ್ತು. ಇಲ್ಲಿ ಸೈಡಿಗೆ ರೋಡ್ ಸೈಡಿಗೆ ಹೋಗೋದು. ಮೆಟ್ಲೆಲ್ಲ ಮುಗಿದ್ವು, ಮತ್ತೆ ಸ್ವಲ್ಪ ದೂರ ಹೋದ್ಮೇಲೆ ಮೆಟ್ಲು ಬರ್ತಾವ. ಆಮೇಲೆ ಇಲ್ಲೇ ಹೋಗೋದು ನೋಡ್ರಿ. ಈ ಥರ ಸೈಡಿಗೆ ಹೋಗ್ಬೇಕು. ಇಲ್ಲೇ ಒಂದು ದೇವಸ್ಥಾನ ಐತೆ ನೋಡ್ರಿ.
ಇದು ನೋಡ್ರಿ, ಈ ಗೋಪುರ ಆದಮೇಲೆ ಒಳಗೆ ಮೊಣಕಾಲ ಪ್ರವತಮ್ ಅಂತೇಳಿ ಮೊಣಕಾಲಿಂದ ನಡೆದು ಹೋಗ್ಬೇಕು ನೋಡ್ರಿ. ನೋಡೋಣ ಬರ್ರಿ. ಇದೆ ನೋಡ್ರಿ ಬಂದು ಮೆಟ್ಲುಗಳು. ಇದು ಮೊಣಕಾಲ ಪ್ರವಾತಮ್ ಅಂತೇಳಿ ಮೊಣಕಾಲದ ಮೆಟ್ಲು. ಇಲ್ಲಿ ಪ್ರತಿಯೊಬ್ಬರು ಮೊಣಕಾಲಿಂದ ಹತ್ಬೇಕಂತೆ. ಇಲ್ಲಿ ಕುತ್ಕೊಂಡ್ಬಿಟ್ರೆ ಅವ್ರು ಮುಂದಾಗ ಬಂದಿದ್ರು. ನಮ್ಮ ತಂಗಿ, ನನ್ನ ಮಗಳು, ನಮ್ಮ ತಮ್ಮ ಫಸ್ಟ್ ಫಸ್ಟ್ ಬಂದು ಕುತ್ಕೊಂಡಿದ್ರಲ್ವ, ಇಷ್ಟಷ್ಟ ಅಂತಿದ್ರು. ನೋಡ್ರಿ, ಪ್ರತಿಯೊಬ್ಬರು ಮೊಣಕಾಲಿಂದನೇ ಹತ್ಬೇಕು. ಇವು ನಮ್ಗೆ ಎಷ್ಟು ಬೇಕಷ್ಟು, ಒಂಬತ್ತಾಗಲಿ, ಇಲ್ಲದ್ರೆ ಹನ್ನೊಂದಾಗಲಿ, ಇಪ್ಪತ್ತೊಂದಾಗಲಿ, ಮತ್ತು ಹತ್ತೊಂಬತ್ತಾಗಲಿ, ನಮ್ಗೆ ಎಷ್ಟು ಅನ್ಕೊಂತೀವಿ ಅಷ್ಟು ಏರ್ಬೋದು. ಇವು ಏನಿರಂದ್ರೆ ಒಂದು ನೂರು ಮೆಟ್ಲು ಇರ್ತಾವ. ನೂರು ಮೆಟ್ಲು ಇರ್ತಾವ ಅನ್ಕೊಂಡಿನಿ. ಎಷ್ಟು ಇರ್ತಾವ ನನಗೇನೋ ಕರೆಕ್ಟಾಗಿ ಗೊತ್ತಿಲ್ಲ, ಯಾಕಂದ್ರೆ ಫಸ್ಟ್ ಟೈಮ್ ಹೋಗಿವೆಲ್ಲ, ಹಂಗಾಗಿ ಗೊತ್ತಿಲ್ಲ. ನಾವು ನನ್ನ ಮಗ ಮತ್ತು ಆಮೇಲೆ ನನ್ನ ಮಗಳು ಬರ್ತಾಳೆ ನೋಡ್ರಿ, ಈಗ ಹತ್ತಾಳ ನೋಡ್ರಿ. ಇಲ್ಲಿ ಪ್ರತಿಯೊಬ್ಬರು ಹಂಗೆ ಹತ್ತಾರ, ನಮ್ಗೆ ಎಷ್ಟು ಬೇಕಷ್ಟು ಪೂರ್ತಿ ಹತ್ತರ್ಗನೇ ಹತ್ತಾರ ಹಂಗ. ಯಾಕಂದ್ರೆ ಇಲ್ಲಷ್ಟೇ ಅಷ್ಟು ಹೇಳೋರಂತೆ, ಹಂಗೆ ಮಾತ್ರ ಹೋಗ್ಬಾರ್ದು. ನಮ್ಗೆ ಎಷ್ಟು ಬೇಕಷ್ಟು ಅನ್ಕೊಂಡು ಆಮೇಲೆ ನಡೆದು ಬೇಕಾರೆ ಹೋಗ್ಬೋದು. ನಾನು ನೋಡ್ರಿ ಇಪ್ಪತ್ತೊಂದು ಮೆಟ್ಲು ಹತ್ತೀನಿ ಹಂಗ. ನನ್ನ ಮಗಗನ ನನ್ನ ಸರಿಗೆ ಹತ್ತಿ ಮತ್ತೆ ಬಂದಾರ. ನಮ್ಮ ತಂಗಿ ಇಲ್ಲೇ ಸ್ವಲ್ಪ ಬೊಟ್ಟು ಇಟ್ಟಾಳ. ಅಲ್ಲಿ ಬೊಟ್ಟು ಇಡಲೇಬೇಕಂತೆ ಮೆಟ್ಲಿಗೆ. ನಾನು ಫಸ್ಟ್ ಟೈಮ್ ಹೋಗಿನಲ್ಲ, ಹಂಗಾಗಿ ನನಗೆ ಗೊತ್ತಿಲ್ಲ. ಅಲ್ಲಿ ಬೊಟ್ಟು ತಗೊಂಡು ಇಟ್ಕೊಂತ ಬರ್ತಾಯಿದ್ದಾಳೆ ನೋಡ್ರಿ ಮೆಟ್ಲಿಗೆ ನಮ್ಮ ತಂಗಿ. ಆ ಥರ ಬೊಟ್ಟು ತಗೊಂಡು ಇಟ್ಕೊಂತ ಬರ್ಬೇಕಂತೆ ಮೆಟ್ಲಿಗೆ. ನನಗೆ ಗೊತ್ತಿರಲ್ಲ, ಹಂಗಾಗಿ ನಾನು ಫಸ್ಟಿಗೆ ಹೋಗ್ಬಿಟ್ಟಿನಿ ಮ್ಯಾಕ. ಈ ಥರ ಎಲ್ಲ ಇಟ್ಕೊಂಡು ಬರ್ಬೇಕು ನೋಡ್ರಿ ಎಲ್ಲ ಮೆಟ್ಲುಗಳಿಗೆ. ನಮ್ಮಂಥ ಭಕ್ತರು ಇಟ್ಟರೆ ನೋಡ್ರಿ ಅಲ್ಲಿ. ನೋಡ್ರಿ ಎಷ್ಟು ಚಂದ ಇಟ್ಟಾರ. ಅಲ್ಲಿ ಕುತ್ಕೊಂಬಿಟ್ಟಿವಿ ನೋಡ್ರಿ, ರೆಸ್ಟ್ ತಗೊಂಡಿವಿ.
ನೀರು ನೋಡ್ರಿ, ಎಲ್ಲಿ ಬೇಕಂದ್ರೆ ಅಲ್ಲಿ ಕೂಲ್ ವಾಟರ್ ನೋಡ್ರಿ. ಅಲ್ಲಿ ನಿಮ್ಗೆ ಎಲ್ಲಿ ಬೇಕಂದ್ರೆ ಅಲ್ಲೇ ನೀರು ಸಿಗ್ತಾವ ಕುಡಿಯಕ. ಬಾಟ್ಲಿ ಹಿಡ್ಕೊಂಡ್ ನೋಡ್ರಿ. ಇಲ್ಲಿ ಮೇಲೆ ನೋಡ್ರಿ, ಅಲ್ಲಿ ನೀರು ಎಷ್ಟು ಚೆನ್ನಾಗಿ ಬೀಳ್ತದೆ ನೋಡ್ರಿ ಇಲ್ಲಿ. ಇದು ಪೂರ ಮೇಲೆ ಹೋದ್ಮೇಲೆ ಅದು ಪೂರ ಮೇಲೆ ಹೋದ್ಮೇಲೆ ನೋಡ್ರಿ ಇದು. ಇದು ನೋಡ್ರಿ, ಪ್ರತಿಯೊಂದು ಫ್ಲವರ್ದಾಗಲಿ ಪ್ರತಿಯೊಂದು ಗಿಡ ಅದ್ರ ಸುತ್ತೂರ ಇಟ್ಟಾರ ನೋಡ್ರಿ. ಎಲ್ಲ ಫ್ಲವರು ಮತ್ತು ಚೆಂಡು ಹೂವು, ಗುಲಾಬಿ ಹೂವು ಪ್ರತಿಯೊಂದು ಇದೆ ನೋಡ್ರಿ ಅಲ್ಲಿ ಗಿಡಗಳು. ಎಷ್ಟು ಸೂಪರಾಗಿ ಡೆಕೋರೇಷನ್ ಮಾಡ್ಯಾರ. ಇಲ್ಲಿ ಫಸ್ಟು ಹೋತ ಎಂಟ್ರಿ ನೋಡ್ರಿ ಪೂರ ಮೇಲೆ ಮೆಟ್ಲೆಲ್ಲ ಎತ್ತದಾದ್ಮೇಲೆ. ಈ ನೆಕ್ಸ್ಟ್ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ ನೋಡ್ರಿ, ನೋಡ್ರಿ ಅಲ್ಲಿ ಎಲ್ಲಿ ಮಿಸ್ ಆಗ್ದಂಗೆ. ಮ್ಯಾಗ ಶಾಪಿಂಗ್ ಆಗಲಿ ದೇವಸ್ಥಾನ ಆಗಲಿ ಅದ್ರಾಗ ಪ್ರತಿಯೊಂದು ಇರ್ತೈತೆ ನೋಡ್ರಿ. ಅದ್ರಾಗ ಎಲ್ಲಿ ಕಟ್ ಮಾಡ್ದಂಗೆ ನೋಡ್ರಿ. ಇವಾಗ ಇಲ್ಲಿ ಎಲ್ಲರೂ ಫೋಟೋಗಳಿರ್ತಾರೆ, ನಾವಾಗನ ಫೋಟೋಗಳು ಹೇಳ್ತೀವಿ ನೋಡ್ರಿ. ಇಲ್ಲಿ ಎಲ್ಲ ಸೆಲ್ಫಿ ತಕ್ಕಂದು ಮತ್ತು ಇಲ್ಲಿ ನಾವು ಫೋಟೋ ಹೇಳ್ತಾ ಇದೀವಿ ನೋಡ್ರಿ. ಈ ವಿಡಿಯೋ ಇಲ್ಲಿಯೇ ಮುಗಿಸ್ತದೀನಿ. ಈ ವಿಡಿಯೋ ನೋಡಿದವರಿಗೆಲ್ಲ thanks. ಈ ವಿಡಿಯೋ ಇಲ್ಲಿಯೇ ಮುಗಿಸ್ತದೀನಿ.